ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ TETಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಹಲವಾರು ತೊಂದರೆಗಳು ಎದುರಾಗ್ತಾ ಇದ್ದಾವೆ. ಸರ್ವರ್ ಸಮಸ್ಯೆ ಇರಬಹುದು, ಕಾರ್ಡ್ನಿಂದ ಪೇಮೆಂಟ್ ಅನ್ನು ರಿಸೀವ್ ಮಾಡ್ತಾ ಇಲ್ಲ, ಕೆಲವೊಂದ್ಸಲ ನಮ್ಮ ಹತ್ರ ಅಮೌಂಟ್ ಕಟ್ ಆಗಿದೆ ಬಟ್ ಪ್ರಿಂಟ್ ಬರ್ತಾ ಇಲ್ಲ, ಪೇಮೆಂಟ್ ಫೇಲ್ಡ್ ಅಂತ ಬರ್ತಾ ಇದೆ. ಈ ರೀತಿಯಾದಂತಹ ಸಾಕಷ್ಟು ಸಮಸ್ಯೆಗಳು ಇವತ್ತು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಈ ಕರ್ನಾಟಕ TETಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಆಗ್ತಾ ಇದ್ದಾವೆ. ಸೊ ನನಗೂ ಕೂಡ ತುಂಬಾ ಕಮೆಂಟ್ಸ್ ಬಂದಿದೆ. ಆದರೆ ಇಲಾಖೆಯೊಂದಿಗೆ ಮಾತನಾಡಿದಾಗ ಅವರು ತಾಂತ್ರಿಕ ಸಮಸ್ಯೆಯಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಒಂದು ರೀತಿನಲ್ಲಿ ಹಣ ಕಟ್ಟಾದ್ರೂ ಕೂಡ ನಮ್ಮ ಪ್ರಿಂಟ್ಔಟ್ ಬರ್ತಾ ಇಲ್ಲ, ನಮಗೆ ಫೀಸನ್ನು ಪಾವತಿ ಮಾಡೋದಕ್ಕೂ ಕೂಡ ಅವಕಾಶ ಇಲ್ಲ. At least U P I option ಆದರೂ ಕೊಡಬೇಕಿತ್ತು. ಯು ಪಿ ಐ ಆಪ್ಷನ್ ಕೊಟ್ಟಿದ್ರೆ ನಾವು ಫೋನ್ಪೇ, ಗೂಗಲ್ ಪೇ ಅಥವಾ ಮತ್ತಿನ್ನೊಂದು ಯಾವುದು ಯು ಪಿ ಐ ಆ್ಯಪ್ನ ಮೂಲಕ ಈಸಿಯಾಗಿ ಪೇಮೆಂಟನ್ನು ಕೂಡ ಮಾಡಿಬಿಡ್ಬೋದಿತ್ತು. Only S B I challan ಕೊಟ್ಟಿದ್ದಾರೆ, ಅದು ಡೆಬಿಟ್ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಾರೆ, ಅದು ಬಿಟ್ಟರೆ ಬೇರೆ ಆಪ್ಷನ್ ಕೂಡ ಇಲ್ಲ. ಅದು ಕೂಡ ವಿಳಂಬ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಅಲ್ಲಿ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ನಮಗೆ ಸಾಧ್ಯವಾಗ್ತಾ ಇಲ್ಲ. ಸೊ ಇನ್ನೇನು ಎಂಟು ಹತ್ತು ದಿನ ಮಾತ್ರ ಇದೆ ಅರ್ಜಿ ಸಲ್ಲಿಸೋದಕ್ಕೆ. ಹಾಗಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ತೊಂದರೆ ಆಗ್ತಾ ಇಲ್ಲ, ಆದರೆ ಪೇಮೆಂಟ್ ಅನ್ನ ಮಾಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ತಾ ಇದ್ದಾವೆ. ಸೊ ಆದ್ರೆ ಇದನ್ನ ಯಾವಾಗ ಸರಿಪಡಿಸ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಪಷ್ಟತೆ ಇಲ್ಲ. ಯಾಕೆ ಅಂತಂದ್ರೆ ಅರ್ಜಿ ಸಲ್ಲಿಕೆ ಆರಂಭವಾದ ದಿನದಿಂದ ಕೂಡ ಇದೇ ತರದ ಸಮಸ್ಯೆ ಇದೆ. ಜೊತೆಗೆ ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ಈಗಾಗಲೇ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ಗೂ ಕೂಡ ಸಹಾಯವಾಣಿಗೆ ಕರೆ ಮಾಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ, ಸಮಸ್ಯೆನ ಹೇಳ್ಕೊಂಡಿದ್ದಾರೆ. ಬಟ್ ಅವರು ನೈಂಟಿ ಪರ್ಸೆಂಟ್ ಫೋನೇ ರಿಸೀವ್ ಮಾಡೋದಿಲ್ಲ. ಸಹಾಯವಾಣಿ ಇದ್ರೂ ಕೂಡ ವೇಸ್ಟ್ ಅದು. ಇನ್ಫ್ಯಾಕ್ಟ್ ಅವ್ರು ರೆಸ್ಪಾನ್ಸ್ ಮಾಡೋದಿಲ್ಲ. ಹಂಗಿದ್ಲಾಗ ಹಂಗಿದ್ದಾಗ ಕೂಡ ಯಾವಾಗ ರಿಸೀವ್ ಮಾಡ್ತಾರೆ, ಯಾವಾಗ ಸರಿ ಇದಕ್ಕೆಲ್ಲ ಪರಿಹಾರ ಕೊಡ್ತಾರೆ ಅಂತ ಕೂಡ ಗೊತ್ತಿಲ್ಲ. ಸೊ ಅದು ನೋಟಿಫಿಕೇಶನ್ ಬಿಟ್ಟ ದಿನದಿಂದ ಹಿಡ್ಕೊಂಡು ನಿನ್ನೆ ಆ ಒಂದು ಬಿ ಎಡ್ ವಿದ್ಯಾರ್ಥಿಗಳ ಪತ್ರಿಕೆ ಒಂದರ ಆ ಅವಕಾಶವನ್ನ ಹಿಂದಕ್ಕೆ ತಗೊಂಡಿದ್ದಾರೆ. ಸೊ ಇನ್ನು ಇದಕ್ಕೆ ಎಷ್ಟು ದಿನ ತಗೋತಾರೆ ಅಂತ ಗೊತ್ತಿಲ್ಲ. But at least U P I option ಆದ್ರೂ ಕೊಡ್ತಾರೋ ಇಲ್ವೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಮಾಹಿತಿಯನ್ನು ಬಿಟ್ಕೊಡ್ತಾ ಇಲ್ಲ. ಅದೇನೇ ಆಗಿದ್ರೂ ಕೂಡ ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನಿಮ್ಮ ಬ್ಯಾಂಕು ಅದು ಇ ಕಾಮರ್ಸ್ಗೆ ಒಳಪಟ್ಟಿದೆಯೋ ಇಲ್ವೋ, ಆಮೇಲೆ ನಿಮ್ಮ ಕಾರ್ಡದ ಲಿಮಿಟೇಷನ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಪೇಮೆಂಟ್ ಅನ್ನು ಮಾಡೋದು ಬಹಳ ಸೂಕ್ತ. ಒಂದ್ ವೇಳೆ ಅದು ಹಿಂಗೂ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಹೊರಗೆ ಆನ್ಲೈನ್ ಪೇಮೆಂಟ್ ಅನ್ನು ಮಾಡಿಸೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅದನ್ನು ಒಂದ್ಸಲ ನೀವು ಚೆಕ್ಔಟ್ ಮಾಡಿಕೊಳ್ಬಹುದು. ಅದರ ಜೊತೆಗೆ ಆದ್ಮೇಲೆ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಕರ್ನಾಟಕ TETಗೆ ಎಪ್ಪತ್ತು ಸಾವಿರ ಅರ್ಜಿಗಳ ಸಲ್ಲಿಕೆಯಾಗಿದ್ದಾವೆ. ಸೊ ಕೆಲವೊಂದು ವಿದ್ಯಾರ್ಥಿಗಳು ಈಗಾಗಲೇ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ತಾಂತ್ರಿಕ ಸಮಸ್ಯೆ ಅದು ಪೇಮೆಂಟ್ಗೆ ಸಂಬಂಧಪಟ್ಟಂತೆ. ಬಟ್ ಅದೇನೇ ಆಗಿದ್ರು ಕೂಡ ನೀವು ಪೇಮೆಂಟ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ವೇಟ್ ಮಾಡಿ, ಮತ್ತೊಂದ್ಸಲ ಪೇಮೆಂಟ್ ಮಾಡಕ್ ಹೋಗಬೇಡಿ. ಆಲ್ರೆಡಿ ಅಮೌಂಟ್ ಕಟ್ ಆಗಿತ್ತು ಅಂತಂದ್ರೆ ಮತ್ತೆ ಡಬಲ್ ಡಬಲ್ ಕಟ್ ಮಾಡ್ಕೊಳಕ್ ಹೋಗಬೇಡಿ. ಅವ್ರು ಅದಕ್ಕೆ ಏನಾದರೂ ಸೊಲ್ಯೂಷನ್ ಅನ್ನ ಕೊಡ್ತಾರೆ, ರಿಫ್ರೆಶ್ ಆಪ್ಷನ್ ಮತ್ತಿನ್ನೊಂದು ಇತ್ಯಾದಿ ಕೊಡುವಂತಹ ಸಾಧ್ಯತೆ ಕೂಡ ಇದೆ. ಬಟ್ ಈ ವರ್ಷದ ಅರ್ಜಿ ಸಲ್ಲಿಕೆಗಳನ್ನ ನೋಡಿದಾಗ ಕೇವಲ ಇಲ್ಲಿವರೆಗೂ ಎಪ್ಪತ್ತು ಸಾವಿರ ಅರ್ಜಿಗಳು ಮಾತ್ರ ಸಲ್ಲಿಕೆಯಾಗಿದ್ದಾವೆ. ಸೊ ನಿಮಗೆ ಇನ್ನೂ ಬಹಳ ದಿನಗಳ ಬಾಕಿ ಇಲ್ಲ. ಹಾಗಾಗಿ ಆದಷ್ಟು ಬೇಗ ನೀವು ಕೂಡ ಅರ್ಜಿನ ಸಲ್ಲಿಸಿ. ಸೊ ಪ್ರತಿ ವರ್ಷ ಒಂದ್ ಎರಡರಿಂದ ಮೂರು ಲಕ್ಷ ಜನ ಅಭ್ಯರ್ಥಿಗಳು TETನ ಬರದೇ ಬರೀತಾರೆ. ಸೊ ಈಗ ಅದನ್ನು ನೋಡಿದ್ರೆ ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನ ಮಾತ್ರ ಅರ್ಜಿಯನ್ನು ಸಲ್ಲಿಸಿದಿರಿ, ಇನ್ನುಳಿದಂಥವ್ರು ಕೂಡ ಅರ್ಜಿ ಸಲ್ಲಿಸಿ. ಬಟ್ ಈ ಪೇಮೆಂಟ್ಗೆ ಸಂಬಂಧಪಟ್ಟಂತೆ ನಿಮಗೂ ಕೂಡ ಈ ತರದ ಶುಲ್ಕ ಸಮಸ್ಯೆ ಆಗ್ತಾ ಇತ್ತು, ಪೇಮೆಂಟ್ ಕಟ್ಟಾಗಿ ಬಂದಿಲ್ಲ ಅಂತಾಗ್ಲಿ ಅಥವಾ ಅದು ಪೇಮೆಂಟ್ ಇನಿಷಿಯೇಟ್ ಆಗ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ವೇಟ್ ಮಾಡಿ, ಅದನ್ನು ಅವರು ಮತ್ತೆ ಚೆಕ್ಔಟ್ ಮಾಡಿ ಅಪ್ಡೇಟ್ ಮಾಡುವ ಸಾಧ್ಯತೆಗಳಿದೆ. ಬಟ್ ನೀವು ಪೇಮೆಂಟ್ ಮಾಡುವ ಸಂದರ್ಭದಲ್ಲಿ ಯಾವುದೇ ತಾಂತ್ರಿಕ ತೊಂದರೆಗಳ ಇರದ ರೀತಿಯಲ್ಲಿ, ನೆಟ್ವರ್ಕ್ ಸಮಸ್ಯೆ ಇರದೇ ಇರುವಂತಹ ಪ್ರದೇಶದಲ್ಲಿ ಕೂತ್ಕೊಂಡು ನೀವು ಪೇಮೆಂಟನ್ನು ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಅರ್ಜಿ ಸಲ್ಲಿಸೋದಕ್ಕೆ ವೇಟ್ ಮಾಡ್ತಾ ಇದ್ರಿ, ಇನ್ನೂ ತಡ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ. ಕೊನೆ ದಿನಗಳಲ್ಲಿ ನಿಮಗೆ ಸರ್ವರ್ ಸಮಸ್ಯೆಯಂತಹ ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತವೆ ಅಂತ ಹೇಳ್ತಾ, ಸೊ ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿಯ ಆಸ್ಪಿರೆಂಟ್ ಆಗಿದ್ರೆ ಕೂಡಲೇ ಅರ್ಜಿ ಸಲ್ಲಿಸಿ ಅರ್ಹತೆ ಪಡೆಯುವತ್ತ ನಿಮ್ಮ ಅಧ್ಯಯನವನ್ನು ಮುಂದುವರಿಸಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.